ನೋಡ್ರಿ, ಹಿಂದೆ ಹಿಂದೂ ಆಗಿರಲಿ, ಮುಸ್ಲಿಮ್ ಆಗಿರಲಿ, ಕ್ರಿಶ್ಚಿಯನ್ರಾಗಿರಲಿ, ಬಡವರಾಗಿರಲಿ, ಶ್ರೀಮಂತರಾಗಿರಲಿ, ಒಳ್ಳೆಯವ್ರು ಬೇಕ್ರಿ. ಒಳ್ಳೆಯವ್ರಿಗೆ ಏನೋ ಅನ್ಯಾಯ ಮಾಡಬಾರ್ದು ರೀ. ಹೆಣ್ಣಾಗಿರಲಿ, ಗಂಡಾಗಿರಲಿ, ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಇನ್ನೊಬ್ಬರಾಗಿರಲಿ, ಮತ್ತವರಾಗಿರಲಿ, ಓದಿರೋರಾಗಿರಲಿ, ಓದಿಲ್ದವ್ರಾಗಿರಲಿ ರೀ, ಗೊತ್ತಿರೋರಿರ್ರಿ, ಗೊತ್ತಿಲ್ದವ್ರಾಗಿರಲಿ, ಯಾರಿಗೆ ಯಾರು ಹಿಂಸೆ ಕೊಡಬಾರ್ದು ರೀ, ಯಾರಿಗೆ ಯಾರು ತೊಂದರೆ ಕೊಡಬಾರ್ದು ರೀ. ಪಾಪ ರೀ ನಿಜವಾಗ್ಲೂ. ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಬ್ರೇ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಲಾಲೆಲ್ಲೋ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಪಾಪ ನನಗೆ ಕಾಲ್ ಮಾಡಿ ಕೇಳ್ತಾರೆ. ಏನಂತ ಕೇಳ್ತಾರೆ, ಸ್ವಾಮಿ ನಮಗೆ ವ್ಯಾಪಾರದಲ್ಲಿ ನಷ್ಟ ಆಗಿದೆ, ರೋಗಗಳು ಬಂದಿದೆ, ಮನೆಯಲ್ಲಿ ಎಲ್ಲರಿಗೂ ಕಾಯಿಲೆಗಳು ಬಂದಿದೆ, ನಾವು ಹಿಡಿದ ಕೆಲಸ ಆಗ್ತಾಯಿಲ್ಲ, ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಆ ಕೆಲಸನೇ ಈಡೇರ್ತಾ ಇಲ್ಲ, ಸುಮಾರು ವರ್ಷಗಳಿಂದ ಕಷ್ಟ ಆಗಿದೆ, ಯಾರೋ ನಮಗೆ ಮಾಯಾಮಾಟ ಮಾಡಿಬಿಟ್ಟಿದ್ದಾರೆ, ಯಾರೋ ನಮಗೆ ಏನು ಮಾಡಿದ್ದಾರೆ, ಮಾಯಾಮಾಟ ಮಾಡಿಬಿಟ್ಟಿದ್ದಾರೆ, ಮಾಟ ಮಾಡಿಬಿಟ್ಟಿದ್ದಾರೆ, ಮಾಟ ಮಾಟ ಅಂತ ಕೆಲವರು ಹೇಳ್ತಾರೆ. ಇಲ್ಲಿ ಕೆಲವರು ಸಭೆ ನಮ್ಮ ಅಂಗಡಿ ಮುಂದ್ಗಡೆ ಇನ್ನೊಂದು ಅಂಗಡಿ ಇದೆ, ನಮ್ಮ ಅಂಗಡಿ ಚಿಕ್ಕದು, ಅವರು ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಅದೇನೋ ನಿಂಬೆಹಣ್ಣು, ಮೆಣಸಿನ್ಕಾಯಿ, ಕುಂಬಳಕಾಯಿ ಎಲ್ಲ ಹೊಡಿತಾರೆ, ಮಾಯಾಮಾಟ ಮಾಡಿಬಿಟ್ಟಿದ್ದಾರೆ, ನಮಗೆ ಅವರು ತೋರಿಸ್ಕೊಂಡು ತೋರಿಸ್ಕೊಂಡು ಮಾಡ್ತಾರೆ, ನಮ್ಮ ಅಂಗಡಿ ಚಿಕ್ಕದು, ಬಡವರು ನಾವು, ಬಾಡಿಗೆ ಮನೆಯಲ್ಲಿದ್ವಿ, ಮಕ್ಕಳು ಮರೆ ಇದೆ, ಬಾಡಿಗೆ ಕಟ್ಟಬೇಕು, ಮಕ್ಕಳನ್ನ ಸಾಕಬೇಕು, ಏನೋ ನಾವು ಚಿಕ್ಕ ಅಂಗಡಿ ಇಟ್ಕೊಂಡಿದ್ವಿ, ಅವ್ರು ನೋಡಿ ದೊಡ್ಡ ಅಂಗಡಿ, ಸ್ವಂತ ಮನೆ, ಬಾಡಿಗೆಗಳು ಕೊಟ್ಟಿದ್ದಾರೆ ಮನೆಗಳೆಲ್ಲ, ನಮಗೆ ವ್ಯಾಪಾರ ಆಗಬಾರ್ದು ಅಂತ ಅವ್ರು ಮಾಯಮಾಟ ಮಾಡ್ತಾರೆ ಸ್ವಾಮಿ. ಅಷ್ಟೆಲ್ಲ ಇದ್ಕೊಂಡು ಅವರು ಬಡವ್ರ ಮೇಲೆ ಅವರು ಹಂಗೆ ಮಾಡ್ತಾರೆ. ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಏನೆಲ್ಲೋ ಮೆಣಸಿನ್ಕಾಯಿ, ಕುಂಬಳಕಾಯಿ, ಇನ್ನೇನು ಕಾಯಿ, ಆ ಕಾಯಿ ಈ ಕಾಯಿ ಅಂದ್ಬಿಟ್ಟು ನಮಗೆ ತೋರಿಸ್ಕೊಂಡು ತೋರಿಸ್ಕೊಂಡು ಇಳಿ ತೆಗೆದು ಈ ಥರ ಇಳಿ ತೆಗಿತಾರಲ್ಲ ಕುಂಬಳಕಾಯಿ ಎಲ್ಲ, ಮೆಣಸಿನ್ಕಾಯಿ, ಅದೇನೋ ದಿಷ್ಟು ಬಾಂಬೆಗಳೆಲ್ಲ ಇರುತ್ತಲ್ಲಪ್ಪ, ಅವೆಲ್ಲ ಇಳಿ ತೆಗಿತಾರೆ. ಎಲ್ಲೋ ಮಾಯಾಮಾಟ ಮಾಡಿಸ್ಕೊಬೋಗ್ಬಿಟ್ಟು ನಮಗೆ ತೋರಿಸ್ಕೊಂಡು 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 ಯಾವಾರ ಅಮಾ ಅಮಾವಾಸ್ಯೆ ಹುಣ್ಣಿಮೆ ಬರುತ್ತಲ್ಲ ಭಾನುವಾರ ಅಂತ ಟೈಮ್ಗಳಲ್ಲಿ, ಪಾಪ ಇವ್ರದ್ದು ಪುಟ್ಟ ಅಂಗಡಿ, ಗುಬ್ಬಚ್ಚಿ ಗುಬ್ಬಚ್ಚಿ ಥರ ಇವ್ರದ್ದು ಪುಟ್ಟ ಅಂಗಡಿ ಅಂತೆ, ಚಿಕ್ಕ ಅಂಗಡಿ, ಬಡವರು, ಬಾಡಿಗೆ ಮನೇಲಿರೋದು, ಮೂರ್ನಾಲ್ಕು ಮಕ್ಕಳು ಓದಿಸ್ಬೇಕು, ತಂದೆ ತಾಯಿ ಅಮ್ಮ ನನಗೆ ಹೇಳ್ತಿದ್ದಾಳೆ ಆ ಅಮ್ಮ, ಗುರೂಜಿ ಗುರುಗಳೇ ನಾವು ಚಿ ಬಡವರು, ನಾನು ಎಣ್ಣೆಂಗ್ಸು ಏನೋ ಈ ಅಂಗಡಿಯಲ್ಲಿ ಮೂರು ಕಾಸು ವ್ಯಾಪಾರ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ, ಬಾಡಿಗೆ ಕಟ್ಟಬೇಕು, ಮನೆಯೆಲ್ಲ ಮಕ್ಕಳು ಓದಿಸ್ಬೇಕು, ಯಾರೋ ನಮಗೆ ಮಾಯಾಮಾಟ ಮಾಡಿಬಿಟ್ಟಿದ್ದಾರೆ. ಹಾಗೆ ನೋಡಿದ್ರೆ ನಮ್ಮ ಮನೆ ಮುಂದೆ ಇರೋರೇ ದೊಡ್ಡ ಅಂಗಡಿ ಅವ್ರದ್ದು, ಬಿಲ್ಡಿಂಗ್ ಬೇರೆ ಇದೆ ಅವ್ರದ್ದೇ ಸ್ವಂತ, ಕಾರೆಲ್ಲ ಇದೆ ಅವ್ರದ್ದು, ಟೂ ವೀಲರ್ಗಳಿದೆ.
ಅವ್ರ ಮನೇಲಿ ಡ್ಯೂಟಿಗೆ ಹೋಗೋರು ಇದ್ದಾರೆ. ಆದರೆ ಅವ್ರು ನೋಡಿ ಸ್ವಾಮಿ, ನಮ್ಗೆ ಯಾವಾಗೂ ತೋರಿಸ್ಕೊಂಡು ತೋರಿಸ್ಕೊಂಡು ನಮಗೆ ಮೆಣಸಿನ್ಕಾಯಿ, ಕುಂಬಳಕಾಯಿ, ಇನ್ನೊಂದು ಕಾಯಿ ಎಲ್ಲ ಹಂಗೆ ಮಾಡ್ತಾರೆ, ಇಳಿ ತೆಗಿತಾರೆ, ಅಲ್ಲಿ ಹೊಡಿತಾರೆ. ನಮಗೆ ವ್ಯಾಪಾರನೇ ಇಲ್ಲ ಸ್ವಾಮಿ, ನಮ್ಗೆ ವ್ಯಾಪಾರನೇ ಇಲ್ಲ, ವ್ಯಾಪಾರನೇ ಇಲ್ಲ ಅಂತ ಆ ಅಮ್ಮ ನನ್ನ ಹತ್ರ ಗೋಳ ಇಕ್ಕೊಂಡ್ಲು ಒಬ್ಬ ಅಮ್ಮ. ಇದು ಒಬ್ಬ ಅಮ್ಮನ ಕತೆ. ನೀವು ಕೇಳ್ಬೋದು, ಸ್ವಾಮಿ ಇವರು ಬಡವರಲ್ವಾ, ಆ ಅಮ್ಮ ಬಡವರಲ್ವಾ, ಏನು ಮಾಡೋಕ್ಕಾಗುತ್ತೆ? ಅಲ್ಲ, ಈಗ ಅವರು ಕುಂಬಳಕಾಯಿ ತಂದು ಮೆಣಸಿನಕಾಯಿ, ನಿಂಬೆಹಣ್ಣು, ಸರ ಒಂದು ಏನೋ ಒಂದು ಬೊಂಬೆ ತಂದು, ನೀವು ನೋಡಿದ್ರಲ್ಲ, ಸಾಕಷ್ಟು ಬೊಂಬೆಗಳು ನೋಡಿದ್ರಲ್ಲ ನನ್ನ, ಅದೆಲ್ಲ ಏನೋ ಎಲ್ಲೋ ಮಾಯಾಮಾಟ ಯಾರ ಹತ್ರನೋ ಮಾಡಿಸ್ಕೊಂಡು ಬಂದು ಈ ಬಡವರು ಆ ಅಂಗಡಿ ಹಾಳಾಗಲಿ, ಆ ಅಂಗಡಿ ಖಾಲಿ ಮಾಡಿಬಿಡ್ಲಿ ಅಂತ ಮಾಡ್ತಿದ್ದಾರಂತವ್ರು, ಆ ಅಮ್ಮ ಹೇಳೋದು. ಈಗ ಬಡಪಾಯಿ ಹೆಂಗಸು ಏನು ಮಾಡೋಕ್ಕಾಗುತ್ತೆ? ಇಂಥ ಸಮಸ್ಯೆ ಬಂದಾಗ ಏನು ಮಾಡೋಕ್ಕಾಗುತ್ತೆ ಈ ಬಡಪಾಯಿ ಹೆಂಗಸು ಅಲ್ವಾ? ಆ ಅಮ್ಮ ನಮ್ಮ ಹತ್ರ ಏನೋ ಹೇಳ್ಕೊಂಡ್ಲು, ಏನೂ ಮಾಡೋಕ್ಕಾಗದೆ. ಯಾಕಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ? ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಾಗುತ್ತಾ? ಇದಕ್ಕೆ ಆಗೋದಿಲ್ಲ. ಹೋಗಲಿ ಬಡಪಾಯಿ ಈ ಅಮ್ಮ ಯಾರ ಹತ್ರ ಹೋಗಿ ಮಾಯಾಮಾಟ ಮಾಡಿಸ್ಕೊಂಡು ಆ ಮಂತ್ರವಾದಿಗಳಿಗೆ ದುಡ್ಡು ಕೊಟ್ಟು, ಅಲ್ಲಿ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಬಸ್ ಫೇರ್ ಇಟ್ಕೊಂಡೋಗಿ, ಬಸ್ ಚಾರ್ಜ್ ಇಟ್ಕೊಂಡೋಗಿ ಕೆಲಸ ಕಾರ್ಯ ಬಿಟ್ಟು ಮಾಡೋಷ್ಟು ಶಕ್ತಿ ಇದೆಯಾ? ಎಲ್ಲೋ ಅಂಗಡಿ ನಂಬ್ಕೊಂಡು ಒಂದು ಸಣ್ಣ ವ್ಯಾಪಾರ, ಸಣ್ಣ ಗುಬ್ಬಚ್ಚಿ ಥರ ಆಯಮ್ಮ, ಒಂದು ಗುಬ್ಬಚ್ಚಿ ಥರ ಆಯಮ್ಮನಿಗೆ ವ್ಯಾಪಾರ ಏನೋ ಅದ್ರಲ್ಲಿ ಬಂದಿದ್ನಲ್ಲಿ ಜೀವನ ಮಾಡ್ಕೊತಿದ್ದಾರೆ, ಗಂಜಿ ಕುಡ್ಕೊತಿದ್ದಾರೆ, ಅವ್ರ ಕಷ್ಟ, ಮಕ್ಕಳು ಓದಿಸ್ಕೊತಿದ್ದಾಳೆ. ಇವರು ಆಪೋಸ್ ಆಗಿರೋ ಅಂಗಡಿ, ಇವರು ಚಿಕ್ಕ ಅಂಗಡಿಗೆ ಆಪೋಸ್ ಆಗಿರೋ ಅಂಗಡಿಯವರು ಹಿಂಗೆಲ್ಲ ಮಾಡಿದ್ರೆ ಯಮ್ಮನ ಗತಿ ಏನು? ಈ ಅಮ್ಮ ಬಡಪಾಯಿ ಗುಬ್ಬಚ್ಚಿ, ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗೆ ಆಗುತ್ತೆ. ಗುಬ್ಬಚ್ಚಿ ಮೇಲೇನೋ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗೆ ಆಗಲ್ವಾ? ಅದನ್ನೇನಂತಾರೆ? ಮೂರ್ಖತನ ಅಂತಾರೆ ಅಲ್ವಾ? ಸಣ್ಣ ಗುಬ್ಬಚ್ಚಿ ಮೇಲೆ ದೊಡ್ಡ ಬ್ರಹ್ಮಾಸ್ತ್ರ ಮಾಡ್ಬೇಕೇನ್ರಿ? ದೊಡ್ಡ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ರೆ ಪ್ರಯೋಗ ಮಾಡೋರ್ನ ಏನನ್ಬೇಕು? ಪ್ರಯೋಗ ಮಾಡೋರ್ನ ಏನನ್ಬೇಕು? ಮೂರ್ಖರನ್ನಲ್ವಾ ಹೇಳಿ? ಹಾಗೆ ಆ ಅಮ್ಮ ಒಂದು ಕಷ್ಟ ಕಷ್ಟ ಹೇಳ್ಕೊಂಡ್ಲು. ನಾನೇನು ಪರಿಹಾರ ಕೊಡ್ಬೋದು ಗುರೂಜಿಯಾಗಿ? ನೋಡ್ರಿ, ಆ ಅಮ್ಮನಿಗೀಗ ಮಾಯಾ ಮಂತ್ರ ತಾಯ್ತ ಯಂತ್ರ ಮಾಡೋಕ್ಕೆ ದುಡ್ಡಿಲ್ಲ. ಒಂದು ವೇಳೆ ಯಾರ ಹತ್ರ ಗುರುಗಳ ಹತ್ರ ಕೇಳ್ತಾರೆ, ಅವ್ರೇನು ಹೇಳ್ತಾರೆ, ಕೆಲವರು ಒಂದು ಹತ್ತು ರೂಪಾಯಿ ಕಮ್ಮಿ ಕೊಡು ಅಂತಾರೆ. ಯಾಕಂದ್ರೆ ಅವ್ರಿಗೂ ಏನು ಸುಮ್ಮನೆ ಬರಲ್ಲ, ನಿಂಬೆಹಣ್ಣು ಸುಮ್ಮನೆ ಬರಲ್ಲ ಅವ್ರಿಗೆ, ತಾಯ್ತಾನೂ ಸುಮ್ಮನೆ ಬರಲ್ಲ. ಅವರು ತಾಮ್ರದ ಪತ್ರದ ಮೇಲೆ ಬೀಜಾಕ್ಷರ ಮಂತ್ರಗಳನ್ನು ಎಲ್ಲೋ ಬೇರೆ ಕಡೆ ಮಾಡಿಸ್ತಾರೆ, ಇಲ್ಲ ಅವರೇ ಮಾಡ್ತಾರೆ. ಅದಕ್ಕೂ ದುಡ್ಡು ಕೊಡಬೇಕಲ್ಲ. ಗ್ರಂಥಿಗೆ ಅಂಗಡಿ, ಗ್ರಂಥಿಗೆ ಅಂಗಡಿ, ಗ್ರಂಥಿಗೆ ಅಂಗಡಿನಲ್ಲಿ ದುಡ್ಡು ಕೊಡಬೇಕು. ಗ್ರಂಥಿಗೆ ಅಂಗಡಿನಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳು ಸಿಗ್ತವೆ, ಅವರೇನು ಫ್ರೀಯಾಗಿ ಮಾರಲ್ಲ. ಇವರು ಪೂಜಾರಿಗಳು, ಮಾಂತ್ರಿಕರು ಇವರೆಲ್ಲ ಅಲ್ಲಿ ಹೋಗಿ ದುಡ್ಡು ಕೊಟ್ಟೇ ತರಬೇಕು. ಇವರೇನು ಕಳ್ತನ ಮಾಡ್ಕೊಂಬರ್ತಾರೆ, ಕುಂಬಳಕಾಯಿ ಕಳ್ತನ ಮಾಡ್ಕೊಂಬರ್ತಾರೆ.
ಹಾಂ, ಕುಂಬಳಕಾಯಿ ಕಳ್ತನ ಮಾಡ್ಕೊಂಬಂದು ಕೊಡೋಕ್ಕಾಗುತ್ತೆ? ನಿಂಬೆಹಣ್ಣು ಕಳ್ತನ ಮಾಡ್ಕೊಂಬರ್ತಾರೆ, ರುದ್ರಾಕ್ಷಿ ಕಳ್ತನ ಮಾಡ್ಕೊಂಬರ್ತಾರೆ, ಇನ್ನೇನೋ ಕಳ್ತನ ಮಾಡ್ಕೊಂಬಂದು ಕೊಡೋಕ್ಕಾಗುತ್ತಾ? ಆಗಲ್ಲ. ಇವರೂ ದುಡ್ಡು ಕೊಟ್ಟೆ ತರಬೇಕು. ಸರಿ, ಬಡಪಾಯಿ ಹೆಂಗಸು ಏನೋ ಕಡಿಮೆ ಹೋಗಮ್ಮ ಅಂತ ಕೊಡ್ತಾರೆ ಕೆಲವರು. ಹಂಗಂತ ಫ್ರೀಯಾಗಿ ಯಾರು ಕೊಡ್ತಾರೆ? ಯಾರೋ ಒಬ್ಬರು ಕೊಡ್ಬೋದು ಫ್ರೀಯಾಗಿ, ಇಲ್ಲ ಅನ್ನಲ್ಲ. ಯಾರೋ ಒಬ್ಬರು ಫ್ರೀಯಾಗಿ ಕೊಡೋಂಥ ಗುರುಗಳು ಇದ್ದಾರೆ. ಎಲ್ಲನೂ ಹೋಗಲಿ ಬಡಪಾಯಿ ಹೆಂಗಸು ಅಂದ್ಬಿಟ್ಟು ಫ್ರೀಯಾಗಿ ಎಲ್ಲ ಮಾಡಿಕೊಡ್ತಾರೆ. ಆ ಯಮ್ಮನಿಗೆ ಏನು ಬೇಕು ವ್ಯವಸ್ಥೆ. ಆದರೆ ಅಂಥವ್ರು ಸಿಗಬೇಕಲ್ಲ. ಯಮ ಹುಡುಕಿ ಹುಡುಕಿ ಸಾಕಾಗಬೇಕಾಗುತ್ತೆ. ಅಷ್ಟೊತ್ತಿಗೆ ಯಮನ ಕತೆ ತಿಥಿ ಆಗ್ಬಿಡುತ್ತೆ, ವಯಸ್ಸಾಗ್ಬಿಡುತ್ತೆ, ತಿಥಿ ಆಗೋಗ್ತದೆ ಅಲ್ವಾ? ಅದಕ್ಕೆ ನಾನೊಂದು ನಿಮಗೆ ಉಪಾಯ ಹೇಳ್ತೀನಿ, ಅದಕ್ಕೆ ಈ ಟಾಪಿಕ್, ಓಕೆನಾ? ಏನು ಉಪಾಯ? ಬಡವರು ಹಣ ಖರ್ಚು ಮಾಡೋಕ್ಕಾಗಲ್ಲ ಒಂದನೇದು. ಬಡವರು ಬಡಪಾಯಿಗಳು ಕೆಲವು ದುಷ್ಟರಿರ್ತಾರೆ, ಅವಿವೇಕಿಗಳು, ಕೆಟ್ಟ ಕೆಟ್ಟದಾಗೆ ಕಾಮೆಂಟ್ಗಳು ಮಾಡೋದೇ ಅವ್ರ ಕೆಲಸ. ಎಲ್ಲರಿಗೂ, ಗುರುಗಳಿಗೆ, ಹೆಣ್ಮಕ್ಳಿಗೆ, ಅವ್ರಿಗೆ ಅವ್ರಿಗೆ ಅಂಥ ದುಷ್ಟರು ಇರ್ತಾರೆ. ಇನ್ನು ಕೆಲವರು ನೇರವಾಗಿ ದಾಳಿ ಮಾಡ್ತಾರೆ, ರೌಡಿಸಮ್ ಅಂತಾರಲ್ಲ ಹಂಗೆ ಮಾಡ್ತಾರೆ. ಗೂಂಡಾಯಿಸಮ್, ರೌಡಿಸಮ್, ದೌರ್ಜನ್ಯ ಅಂತಾರಲ್ಲ ಆ ರೀತಿ ಮಾಡ್ತಾರೆ. ಕುಡ್ಕೊಂಡು ಬಂದು ಮಾಡ್ತಾರೆ ಬೇಕಾಬಿಟ್ಟು. ಕೆಲವರು ನೇರವಾಗಿ ಮಾಡಲ್ಲ, ಯಾರ್ಯಾರೋ ಕುಡುಕರನ್ನ ಬಿಟ್ಬಿಡ್ತಾರೆ ಜಗಳಕ್ಕೆ, ಕುಡುಕರನ್ನ ಬಿಟ್ಬಿಡ್ತಾರೆ ಜಗಳಕ್ಕೆ. ಆ ಲಕ್ಷ್ಮೀ ದೇವಮ್ಮ ಹೇಳಿದ್ರು ನನಗೆ, ಲಕ್ಷ್ಮೀ ದೇವಮ್ಮ ಅಂತ ಕಾಸರಘಟ್ಟ ನೆಲಮಂಗಲ ಹತ್ರ ಸೋಂಪುರನೋ ಏನೋ ಇದೆ ಅಲ್ಲಿ ಲಕ್ಷ್ಮೀ ದೇವಮ್ಮ ಅಂತ. ಅಮ್ಮನೂ ಇಷ್ಟಿಷ್ಟುದ್ದ ಕಾಮೆಂಟ್ಗಳು ಬರ್ತಾಳೆ. ಒಂದೊಂದು ಲೈನು ಒಳ್ಳೆ ವೇದಗಳ ಥರ ಇರುತ್ತೆ, ವೇದಗಳ ಥರ, ವೇದವಾಕ್ಯ ಥರ ಇರುತ್ತೆ ಅಮ್ಮನ ಬರೋ ಕಾಮೆಂಟ್ಗಳು. ಲಕ್ಷ್ಮಿ ಅಂತ ನನ್ನ ನನ್ನ ಚಾನಲೆಲ್ಲ ಅಮ್ಮ ಆವಾಗವಾಗ ಬರೀತಾಳೆ ನೋಡಿರಿ, ಹುಡುಕ್ರಿ ನನ್ನೆಲ್ಲ ವೀಡಿಯೋಗಳೆಲ್ಲ ಅಮ್ಮ ಇರ್ತಾಳೆ. ಸಾಮಾನ್ಯವಾಗಿ ನೈಂಟಿ ಏಯ್ಟ್ ಪರ್ಸೆಂಟ್ ಇರ್ತಾಳೆ, ನೈಂಟಿ ಏಯ್ಟ್ ಪರ್ಸೆಂಟ್ ಇರ್ತಾಳೆ ನನ್ನ ವೀಡಿಯೋಗಳಲ್ಲಿ. ಇಷ್ಟಿಷ್ಟದ ಕಾಮೆಂಟ್ಗಳು ಬರ್ತಾಳೆ. ನನ್ನ ವಿಡಿಯೋ ನೋಡಿದ್ರೆ ಸಾಲದ, ಅಮ್ಮನ ಕಾಮೆಂಟ್ಗಳು ನೋಡಿ ನೀಟಾಗಿ ಎಲ್ಲ ಬರೆದಿರ್ತಾಳೆ ಈ ಜಗತ್ತಿನ ಪರಿಸ್ಥಿತಿನ. ಆ ಅಮ್ಮ ಹೇಳಿದ್ರು, ಈ ಕೆಲವರು ದುಷ್ಟರು ನೇರವಾಗಿ ದಾಳಿ ಮಾಡಲ್ಲ, ಬೇರೆಯವ್ರನ್ನ ಬಿಟ್ಬಿಡ್ತಾರೆ ದಾಳಿಗೆ. ಅವ್ರ ಬಗ್ಗೆ ಬರೀರಿ, ಅವ್ರ ಬಗ್ಗೆ ಬರೀರಿ, ಸ್ವಲ್ಪ ಅವ್ರ ಬಗ್ಗೆ ಒಂದು ಪ್ರೋಗ್ರಾಮ್ ಮಾಡಿ ಗುರೂಜಿ ಗುರುಗಳೇ ಅಂತ ಅಮ್ಮ ಹೇಳಿದರು. ಅದೆಲ್ಲ ಇವಾಗ ಹೇಳ್ತಾ ಇದ್ದೀನಿ ನೋಡ್ರಿ. ನೇರವಾಗಿ ಕೆಲವರು ಜಗಳ ಮಾಡಲ್ಲ, ಬುದ್ಧಿವಂತರವರು. ಬೇರೆ ಕುಡುಕರು ಪಡ್ಕರು ಇರ್ತಾರೆ, ಅವ್ರಿಗೊಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಬಿಟ್ರೆ ಕುಡಿದು ಬಿಡ್ತಾರೆ, ಎಣ್ಣೆ ಹೊಡೆದ್ಬಿಡ್ತಾರೆ. ಅವ್ರು ಏನು ಮಾತಾಡ್ತೀನೋ ಅವ್ರಿಗೆ ಗೊತ್ತಿರಲ್ಲ, ಅವ್ರನ್ನ ಬಿಟ್ಬಿಡ್ತಾರೆ ಜಗಳಕ್ಕೆ, ಕಿರಿಕಿರಿ ಮಾಡೋಕ್ಕೆ, ಕಿರಿಕಿರಿ. ಆವಾಗ ಪಾಪ ಇವರು ಅಂಗಡಿನೇ ಖಾಲಿ ಮಾಡ್ಕೊಂಡು ಓಡೋಗ್ಬೇಕು, ಇಲ್ಲ ಹೋಟ್ಲೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಫ್ಯಾಕ್ಟ್ರಿನೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಕಂಪ್ನಿನೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಆಫೀಸೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಅದು ತರಕಾರಿ ಅಂಗಡಿ ಇರಲಿ, ಯಾವುದೋ ಆಟೋ ಗೀಟೋ ಟ್ರಾನ್ಸ್ಪೋರ್ಟ್ ಕಂಪ್ನಿ ಬಾಡಿಗೆ ಹೊಡೆಯೋದಿರಲಿ, ಹೋಟೆಲ್ ಇರಲಿ, ಅಥವಾ ಫ್ಯಾಕ್ಟ್ರಿ ಇರಲಿ, ಅಥವಾ ಇನ್ಯಾವುದೋ ಸಾಫ್ಟ್ವೇರ್ ಕಂಪ್ನಿ ಇರಲಿ, ಅದೇನೇ ಇರಲಿ, ಇವರೇ ಉದ್ಯೋಗ ಬೇರೆಯವ್ರ ಕಿರಿಕಿರಿನೇ ಜಾಸ್ತಿ ಮಾಡೋದು. ಅವ್ರು ನೇರವಾಗಿ ಮಾಡಲ್ಲ, ನೇರವಾಗಿ ಮಾಡಲ್ಲ, ಬೇರೆಯವ್ರನ್ನ ಬಿಡ್ತಾರೆ, ಚೂ ಬಿಡ್ತಾರೆ, ಚೂ ಬಿಡ್ತಾರೆ. ಯಾವ ರೀತಿ ಚೆನ್ನಾಗಿ ಕುಡಿಸ್ಬಿಟ್ಟು ಬಿಡ್ತಾರೆ. ಆ ಕುಡುಕರು ಹೆಂಗಂದರೆ ಅವರು ಅದಕ್ಕಂತ ಟೀಮ್ ಇಟ್ಕೊಳ್ತಾರೆ. ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಬರೋಕ್ಕೆ ಒಂದು ಟೀಮ್ ಇರುತ್ತೆ ಅಂತ ಅವ್ರನ್ನ ಇಟ್ಕೊತಾರೆ. ಕುಡಿಸ್ಬಿಟ್ಟು ಅವ್ರು ಕೆಟ್ಟ ಕೆಟ್ಟ ಕಾಮೆಂಟ್ ಮಾಡಬೇಕು. ಅರ್ಧ ರಾತ್ರಿಯಲ್ಲೆಲ್ಲ ಮಾಡ್ತಿರ್ತಾರೆ. ಕೆಲವ್ರಿಗೆ ಹಿಂಸೆ ಕೊಡ್ತಾರೆ, ಹಿಂಸೆ ಕೊಡಂಗೆ ಮಾಡ್ತಾರೆ ಇವರು. ತುಳಿಯೋಕ್ಕೆ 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 ಕೆಳಗೆ ತುಳಿಯೋಕ್ಕೆ. ಯಾಕಂದರೆ ಇವ್ರಿಗೆ ಅದೇ ಬುದ್ಧಿ, ಅದೇ ಕಚಡ ಬುದ್ಧಿ ಅಂತೀರಲ್ಲ ನೀವು, ಏನೇನೋ ಬೈತಿರಲ್ಲ ಆ ಬುದ್ಧಿ ಇವ್ರ ತಲೆಗಳಲ್ಲಿ ಬರೀ ಸಗಣಿ ಸಗದಕ್ಕೆ ಅವ್ರು ಕೆಟ್ಟ ಕೆಟ್ಟ ಕೆಟ್ಟದಾಗಿ ನಮ್ಮಂಥ ಗುರೂಜಿಗಳಿಗೆ ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ ಬರೀತಾರೆ. ಈ ಥರ ಯಾರನ್ನ ಖಾಲಿ ಮಾಡಿಸ್ಬೇಕಾದ್ರೆ ಈ ಕುಡುಕರು ಇರ್ತಾರೆ, ಅವ್ರ ಟೀಮ್ ನೋಡ್ಕೊಳ್ತಾರೆ, ಅವ್ರನ್ನ ಚೂ ಬಿಟ್ಬಿಡ್ತಾರೆ ಕೆಲವು ಬುದ್ಧಿವಂತರು. ಅವಾಗ ಬಡಪಾಯಿಗಳು ಏನು ಮಾಡೋದು? ಅವ್ರು ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗುತ್ತಾ? ಬಡಪಾಯಿಗಳು ಅವ್ರು ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಒಂದು ವೇಳೆ ಸಾತ್ವಿಕರು, ಸಾತ್ವಿಕರು ಅಂದರೆ ಒಳ್ಳೆಯವರು, ಹಣ ಇರಲಿ ಹಣ ಇಲ್ಲದೆ ಹೋಗಲಿ, ಯಾವುದೇ ಜಾತಿ ಧರ್ಮ ಇರಲಿ, ಒಳ್ಳೆಯವರು ಇರ್ತಾರೆ. ಆ ಒಳ್ಳೆಯವ್ರ ಮೇಲೆ ಇಂಥ ಕೆಟ್ಟವರು ಯಾರ್ಯಾರನ್ನೋ ಕುಡಿಯೋರ್ನೋ ಜಗಳಕ್ಕೆ ಬಿಟ್ಬಿಡೋದು, ಯಾರ್ಯಾರಿಗೋ ದುಡ್ಡು ಕೊಟ್ಟು ರೌಡಿಸಮ್ ಮಾಡಿಸೋದು, ಕಿರಿಕಿರಿ ಯಾವಾಗೋ ಕಿರಿಕಿರಿ ಮಾಡಿದ್ರೆ ಹೆಂಗ್ರಿ ಸಹಿಸ್ಕೊಳ್ಳೋದು? ಕಾಲೇಜ್ಗೆ ಸ್ಕೂಲ್ಗೆ ಹೆಣ್ಮಕ್ಳು ಹೋಗೋಕ್ಕಿಲ್ಲ ರೀ, ಅಲ್ಲೇ ಕಿರಿಕಿರಿ ಮಾಡ್ತಿರ್ತಾರೆ, ಅಲ್ಲೇ ಬಿಟ್ಟಿರ್ತಾರೆ ಇವರು. ಮನೆ ಹತ್ರ ಮನೆ ಸುತ್ತು ಕಾಟ ಕೊಡೋದಿರಲಿ, ಎಲ್ಲೇ ಹೋಗಲಿ ಇವರು, ಯಾವುದೇ ಹೋಟೆಲ್ಗೆ ಹೋಗಲಿ, ತರಕಾರಿಗೆ ಹೋಗಲಿ, ತರಕ್ಕೆ ಎಲ್ಲ ಹೊರಗಡೆ ಹೋಗಲಿ, ಅಲ್ಲೆಲ್ಲ ಕಿರಿಕಿರಿ ಮಾಡ್ತಿರ್ತಾರೆ. ಅವ್ರು ಮಾಡೋದ್ಯಾರು? ಇವ್ರು ಅಂಥವ್ರನ್ನ ಬಿಟ್ಬಿಡ್ತಾರೆ. ಅವಾಗ ಅಮಾಯಕರು ನೀವೇನು ಮಾಡ್ತೀರಾ ಪಾಪ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಗಲಾಟೆ ಮಾಡಿದ್ಯಾರು? ಯಾರ ಕುಡ್ಕ? ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ? ಕುಡ್ಕನ ಮೇಲೆ ಕೊಡ್ತೀರಾ? ಆ ಕುಡ್ಕನ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅವ್ರದ್ದು ಅದೇ, ಅವ್ರಿಗೇನು ಗೊತ್ತಿರಲ್ಲ ಅಂಥವ್ರನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಇವರು. ಕೆಟ್ಟ ಕೆಟ್ಟ ಕಾಮೆಂಟ್ಗಳು ಮಾಡೋಕ್ಕೂ ಅವ್ರನ್ನೇ ಆಯ್ಕೆ ಮಾಡ್ಕೊಳ್ತಾರೆ, ಈ ಥರ ಕಿರಿಕಿರಿ ಮಾಡೋಕ್ಕೂ ಅವ್ರನ್ನೇ ಮಾಡ್ಕೊಳ್ತಾರೆ, ಕೊಲೆ ಮಾಡೋಕ್ಕೂ ಅವ್ರನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಈ ದುಷ್ಟರು. ಅಂಥ ಟೈಮಲ್ಲಿ ಏನು ಮಾಡ್ತೀರಾ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ? ಕೋರ್ಟ್ಗೆ ಹಾಕ್ತೀರಾ? ನೀವು ಏನು ಕಂಪ್ಲೇಂಟ್ ಕೊಡ್ತೀರಾ? ಇವರು ದಿನನಿತ್ಯ ಆವಾಗ ಆವಾಗ ಕಿರಿಕಿರಿ ಮಾಡ್ತಾನೆ ಇರ್ತಾರೆ. ಆವಾಗ ನೀವೇ ಖಾಲಿ ಮಾಡ್ಕೊಂಡು ಓಡೋಗ್ಬೇಕು, ಇಲ್ಲ ಸತ್ತೋಗ್ಬೇಕಷ್ಟೇ ಅಲ್ವಾ? ಅಲ್ವೇನ್ರಿ? ಎಲ್ಲೋ ನೀವು ಗಟ್ಟಿ ಇದ್ದರೆ ಪರವಾಗಿಲ್ಲಪ್ಪ, ಗಟ್ಟಿ ಇದ್ದರೆ ತಡ್ಕೊಳ್ತೀರಾ ತಾಳ್ಮೆಯಿಂದ. ಎಷ್ಟೋ ಜನ ಮನೆಗಳು ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ ರೀ, ಸ್ವಂತ ಮನೆಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ತಾರೆ ಇವ್ರು ಹಿಂಸೆ ತಾಳಲಾರ್ದೆ. ಎಷ್ಟೋ ಜನ ಸೈಟುಗಳು ಎಲ್ಲಾದರೂ ಹಾಳಾಗೋಗ್ಲಂತ ಬಿಟ್ಬಿಡ್ತಾರೆ, ಎಲ್ಲಾದರೂ ಹಾಳಾಗೋಗ್ಲಂತ. ನೋಡ್ರಿ, ಹಿಂದೆ ಹಿಂದೂ ಆಗಿರಲಿ, ಮುಸ್ಲಿಮ್ ಆಗಿರಲಿ, ಕ್ರಿಶ್ಚಿಯನ್ರಾಗಿರಲಿ, ಬಡವರಾಗಿರಲಿ, ಶ್ರೀಮಂತರಾಗಿರಲಿ, ಒಳ್ಳೆಯವ್ರು ಬೇಕ್ರಿ. ಒಳ್ಳೆಯವ್ರಿಗೆ ಏನೋ ಅನ್ಯಾಯ ಮಾಡಬಾರ್ದು ರೀ. ಹೆಣ್ಣಾಗಿರಲಿ, ಗಂಡಾಗಿರಲಿ, ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಇನ್ನೊಬ್ಬರಾಗಿರಲಿ, ಮತ್ತವರಾಗಿರಲಿ, ಓದಿರೋರಾಗಿರಲಿ, ಓದಿಲ್ದವ್ರಾಗಿರಲಿ ರೀ, ಗೊತ್ತಿರೋರಿರ್ರಿ, ಗೊತ್ತಿಲ್ದವ್ರಾಗಿರಲಿ, ಯಾರಿಗೆ ಯಾರು ಹಿಂಸೆ ಕೊಡಬಾರ್ದು ರೀ, ಯಾರಿಗೆ ಯಾರು ತೊಂದರೆ ಕೊಡಬಾರ್ದು ರೀ. ಪಾಪ ರೀ ನಿಜವಾಗ್ಲೂ ಅವ್ರವ್ರು ಮಾಡಿದ ಕರ್ಮ ಅವ್ರು ಅನುಭವಿಸ್ಬೇಕಾಗುತ್ತೆ. ಕರ್ಮ is return ಅಂತಾರೆ. ನಾನು ವೀಡಿಯೋಗಳು ಹಾಕಿದ್ದು ನೋಡ್ರಿ, ತುಂಬ ವೀಡಿಯೋಗಳಿದೆ ಆ ಥರ ಅಲ್ವಾ? ಅದಕ್ಕೆ ಹಿಂಸೆ ಕೊಡಬಾರ್ದು ಬಡವ್ರಿಗೆ ಅವ್ರಿಗೆ. ಗುರುಜಿ, ಈಗ ಬಡವರಿಗೆ ಹಿಂಸೆ ಆಯಿತು, ಏನು ಅವ್ರಿಗೆ ಟ್ರೀಟ್ಮೆಂಟು, ಬಡವರೇನು ಮಾಡೋಕ್ಕಾಗಲ್ಲ ಇಂಥ ಹಿಂಸೆ ಕೊಡೋರಿಗೆ ಅಂತ ಒಂದು ಕ್ವಶನ್ ಬರುತ್ತೆ ನಿಮಗೀಗ, ಕರೆಕ್ಟಾ? ಅದರಲ್ಲಿ ಹೇಳೋಕ್ಕೆ ಅದ್ರಲ್ಲಿ ಹೇಳೋಕ್ಕೆ ದೈವವೇ ಶಿಕ್ಷೆ ಕೊಡ್ತಾರೆ, ಗುರುವಿನ ಆಶೀರ್ವಾದ ಆಗಿದ್ರೆ ಸಾಕು ಅಲ್ವಾ? ಯೋಚನೆ ಮಾಡಿ. ಇದು ಒಂದನೇದು. ಎರಡನೇದು ಹಂಗಂದರೆ ಇಲ್ಲೂ ಒಂದು ಮಾಡ್ಬೋದು. ಎಲ್ಲಿ ಗೊತ್ತಾ, ಈಗ ಒಳ್ಳೆ ಗುರುಗಳು ಯಾರೋ ಇರ್ತಾರಪ್ಪ, ಅವ್ರ ಹತ್ರ ಹೋಗಿ ಕಷ್ಟ ಹೇಳ್ಕೊತೀರಿ. ಅವ್ರು ಒಳ್ಳೆ ಗುರು ದರ್ಶನ ಆಗ್ಬಿಟ್ರೆ ನಿಮಗೆ ಆ ಒಳ್ಳೆ ಗುರು ಏನು ಮಾಡ್ತಾರೆ, ಯಾರು ಮಾಯಾಮಾಟ ಮಾಡ್ತಾರೆ ನಿಮ್ಮ ಮೇಲೆ, ನಿಮ್ಮ ಮೇಲೆ ಯಾರು ಮಾಯಾಮಾಟ ನಿಮ್ಮ ಮೇಲೆ ಮಾಡಿಸಿರ್ತಾರೆ ಅಂಥವ್ರಿಗೆ ನೀವೇನೂ ಮಾಡೋಕ್ಕಾಗಲ್ಲ. ಅಸಹಾಯಕನನ್ನೋ ಸ್ಥಿತಿಯಲ್ಲಿರುವಾಗ ಗುರುವಿನ ಆಶೀರ್ವಾದ, ಒಳ್ಳೆ ಗುರು ಸಿಗ್ಬಿಟ್ರೆ ಇದು ಒಂದು. ನಾನು ಆಗಲೇ ಹೇಳಿದೆ, ಗುರುಗಳೆಲ್ಲಿ ಸಿಗ್ತಾರೆ, ಒಳ್ಳೆಯವರು ಸಿಗಲ್ಲ, ನಮ್ಮ ಹತ್ರ ದುಡ್ಡಿರಲ್ಲ, ಓಡಾಡೋಕ್ಕಾಗಲ್ಲ, ಬಡವರು ಅಸಹಾಯಕರಲ್ವ, ಕೋರ್ಟು ಕಚೇರಿಗಳಲ್ಲೂ ಅಲೆಯೋಕ್ಕಾಗಲ್ಲ, ಪೊಲೀಸರು ಏನೂ ಮಾಡೋಕ್ಕಾಗಲ್ಲ, ಜಡ್ಜ್ಗಳು ಎಲ್ಲ ಮಾಡೋಕ್ಕಾಗಲ್ಲ, ಇಂಥವ್ರಿಗೆ ಕಾನೂನಿಂದ ತಪ್ಸ್ಕೊಬಿಡ್ತಾರೆ, ಕಾನೂನಿಗೆ ಮಣ್ ಮಣ್ಣೆರೆಸ್ತಾರೆ ಇಂಥ ಅಯೋಗ್ಯರು, ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ವಾ, ನಮ್ಮ ಹತ್ರ ದುಡ್ಡೂ ಇಲ್ಲ, ಬಡಪಾಯಿಗಳು ಅಂತಾರೆ ಕೇಳ್ಬೋದು. ಹೌದು, ಇದೆ ಸಲಹೆ ಇದೆ ನೋಡ್ರಿ. ಪ್ರತಿ ಮಂತ್ರಕ್ಕೂ ಶಕ್ತಿ ಇರುತ್ತೆ, ಪ್ರತಿ ಮಂತ್ರಗಳಿಗೂ ಶಕ್ತಿ ಇರುತ್ತೆ. ಏನು ಹೇಳಿದೆ? ಪ್ರತಿ ಮಂತ್ರಗಳಿಗೂ ಶಕ್ತಿ ಇರುತ್ತೆ. ನೀವು ಮಂತ್ರಶಕ್ತಿ ಕಲಿಯೋದು ಬೇಡ. ನೀವು ಯಾವುದೇ ಮಂತ್ರವಾದಿ ಹತ್ರ ಹೋಗೋಕ್ಕೆ, ಪೂಜಾರಿಗಳ ಹತ್ರ ಹೋಗೋಕ್ಕೆ, ಗುರುಗಳ ಹತ್ರ ಹೋಗೋಕ್ಕೆ ಶಕ್ತಿ ಇಲ್ಲ ಅಂತ ತಿಳ್ಕೊಬಿಡಿ. ಆವಾಗ ನಿಮಗೊಂದು ಒಂದೇ ಒಂದು ದಾರಿ ಇದೆ, ಹೇಳ್ತೀನಿ ಕೇಳಿ. ಅದೇನಪ್ಪ ಅಂದರೆ ದೈವಭಕ್ತಿ ಒಂದು, ಗುರುಭಕ್ತಿ ಎರಡು, ಮಂತ್ರಗಳನ್ನು ಕೇಳಿಸ್ಕೊಳ್ಳೋದು. ಮಂತ್ರಗಳನ್ನು, ಅದು ಎಂಥ ಮಂತ್ರಗಳನ್ನು? ಪವಿತ್ರವಾದ ಸಂಸ್ಕೃತ, ಹಿಂದೂ ಧರ್ಮದ ಸಂಸ್ಕೃತ ಅಥವಾ ಯಾವುದೇ ಧರ್ಮ ಆಗಲಿ, ಒಳ್ಳೆಯ ಮಂತ್ರಗಳು ಸ್ಫುಟವಾಗಿ, ಶುದ್ಧವಾಗಿ, ಒಂದು ನಿಖರವಾಗಿ, ಬಹಳ ಸ್ಪಷ್ಟವಾಗಿ, ಒಂದು ಲಿಮಿಟಾಗಿ, ಬಹಳ ಮಧುರವಾಗಿರಬೇಕು, ಇಂಪಾಗಿರಬೇಕು ಕೇಳಿದ್ರೆ. ಆ ಥರ ಜೋರಾಗಿ ಡಿ ಜೆ ಸೌಂಡು, ಜೋರಾಗಿ ಮೈಕ್ ಸೌಂಡು, ಇಲ್ಲೆಲ್ಲ ಸೌಂಡು ಇರಬಾರ್ದು. ಯಾವಾಗ ನೀವು ಮಂತ್ರಗಳನ್ನು ಕೇಳ್ತೀರಿ, ಯಾವಾಗ ಸ್ಫುಟವಾದ, ಶುದ್ಧವಾದ, ಪವಿತ್ರವಾದ ಮಂತ್ರಗಳನ್ನು ಕೇಳ್ತೀರಿ, ಅದು ದೇವಸ್ಥಾನ ಮಠಗಳಿಂದ ಅಥವಾ ಇನ್ನೆಲ್ಲಿಂದನೋ ಟೇಪ್ ರೆಕಾರ್ಡು ಮೈಕಿಂದ ಬರೋ ಸೌಂಡ್ ಇರ್ಬೋದು, ಅಥವಾ ಅಕ್ಕಪಕ್ಕ ಮನೆಯವರು ಪಠಣ ಮಾಡ್ತಾರಲ್ಲ, ಚಿಕ್ಕವರಿರಲಿ ದೊಡ್ಡವರಿರಲಿ ಯಾರೇ ಇರಲಿ, ಆ ಮಂತ್ರ ಇರ್ಬೋದು, ಅಥವಾ ನಿಮ್ಮ ಮನೆಯಲ್ಲೇ ಇರ್ಬೋದು. ಆದರೆ ಅದು ಸ್ಫುಟವಾಗಿ, ಶುದ್ಧವಾಗಿ, ಪವಿತ್ರವಾಗಿರಬೇಕು, ಭಾಳ ಕೇಳೋಕ್ಕೆ ಚೆನ್ನಾಗಿರ್ಬೇಕು ಮಂತ್ರ. ಅಂಥ ಮಂತ್ರ ನೀವು ಕೇಳಿದ್ದೇ ಆದರೆ ನಿಮ್ಮಲ್ಲಿ ಪುಣ್ಯಶಕ್ತಿ ಹೆಚ್ಚಾಗುತ್ತೆ. ಮಂತ್ರಗಳಿಗೆ ಒಂದು ಶಕ್ತಿ ಇರುತ್ತೆ. ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಆ ವಿಡಿಯೋ ನೋಡಿ, ಹಿಂದಿನ ವಿಡಿಯೋ ನೋಡಿ. ಮಂತ್ರಗಳಿಗೆ ಭಾಳ ಶಕ್ತಿ ಇರುತ್ತೆ, ಗೊತ್ತಾಯ್ತಲ್ಲ? ಅದೆಲ್ಲ ನಾವು ಕೇಳಿದ್ರೆ ನಿಮಗೆ ಪುಣ್ಯದ ಶಕ್ತಿ ಹೆಚ್ಚಾಗುತ್ತೆ, ದೈವ ಗುರು ಸಪೋರ್ಟ್ ಸಿಗುತ್ತೆ. ಒಂದು ತರಂಗಗಳಿರುತ್ತಲ್ಲ, ಮಂತ್ರದ ತರಂಗಗಳು, ಆ ಒಂದು ರೇಡಿಯೇಷನ್ ಇರುತ್ತಲ್ಲ, ರಕ್ಷಾ ಕವಚ ಆಗುತ್ತೆ ನಿಮಗೆ. ನಿಮಗೆ ರಕ್ಷಾ ಕವಚ, ನಿಮಗೆ ನಿಮ್ಮ ಮನೆಯವ್ರಿಗೆ, ಇಡೀ ನಿಮ್ಮ ಏರಿಯಾ, ನಿಮ್ಮ ಸುತ್ತಲೂ, ಮನೆಯ ಸುತ್ತಲೂ, ನಿಮ್ಮ ಸುತ್ತಲೂ ಏರಿಯಾನಲ್ಲಿ ರಕ್ಷಾ ಕವಚ ಆಗುತ್ತೆ. ಆಗ ಯಾವುದೇ ದುಷ್ಟಶಕ್ತಿಗಳು, ಯಾರೇ ಕೆಟ್ಟವರು ನಿಮ್ಮೆಲ್ಲ ದಾಳಿ ಮಾಡಿದ್ರು ಅವರು ಖಂಡಿತ ನಾಶ ಆಗ್ತಾರೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ.
ನೋಡ್ರಿ, ಎಂಥ ಕಷ್ಟನ ಇರಲಿ, ಯಾರದೇ ಕಷ್ಟನ ಇರಲಿ, ಮಂತ್ರಗಳು ಕೇಳಿಸ್ಕೊಳ್ಳೋದ್ರಿಂದ ನಿಮ್ಮ ಪಾಪ ಪರಿಹಾರ ಆಗುತ್ತೆ, ಕಷ್ಟಗಳು ನಿವಾರಣೆ ಆಗ್ತವೆ. ಅದಕ್ಕೆಲ್ಲ ಅಲ್ಲೊಂದು ಉದಾಹರಣೆ, ಒಂದು ಕತೆ ಒಂದು ಹೇಳ್ತೀನಿ. ಆಲ್ರೆಡಿ ಹಿಂದಿನ ವೀಡಿಯೋನಲ್ಲಿ ಹಾಕಿದ್ದೀನಿ, ಇನ್ನೂ ಒಂದು ಸಾರಿ ಒಂದು ಕತೆ ಹೇಳ್ತೀನಿ, ಸರಿಯಲ್ಲ? ಒಂದು ಸಣ್ಣ ಕತೆ ಹೇಳ್ತೀನಿ, ತಿಳ್ಕೊಳ್ಳಿ. ನೋಡ್ರಿ, ಒಂದು ಒಂದು ಒಬ್ಬ ಕಳ್ಳ ಒಬ್ಬ ಕಳ್ಳ ಕಳ್ಳ ಇರ್ತಾನೆ, ಒಬ್ಬ ಕಳ್ಳ. ಅವರಪ್ಪ ಅವನಿಗೆ ಕಳ್ತನ ಕಲಿಸಿರ್ತಾನೆ ಮಗನಿಗೆ ಮಗನಿಗೆ ಅಪ್ಪ ಕಳ್ತನ ಮಾಡೋದಕ್ಕೆ ಕಲಿಸಿರ್ತಾನೆ. ಎಲ್ಲ ವಿದ್ಯೆಗಳು ಕಲಿಸ್ತಾನೆ. ಕಳ್ತನ ಹೇಗೆ ಮಾಡಬೇಕು, ಎಲ್ಲೆಲ್ಲಿ ಯಾರಿಗೆ ವಂಚನೆ ಮಾಡಬೇಕು, ಯಾರ್ಯಾರಿಗೆ ಹೆಂಗೆ ಮೋಸ ಮಾಡಬೇಕು, ಹೆಂಗೆ ನಾವು ಕಳ್ತನ ಮಾಡಿದ್ರೆ ಎಲ್ಲಿ ಸಿಕ್ಕಾಕೋಬಾರ್ದು, ಏನೆಲ್ಲ ಪ್ಲ್ಯಾನುಗಳು ಬೇಕೋ ಎಲ್ಲ ಪ್ಲ್ಯಾನುಗಳು ಹೇಳ್ಕೊಡ್ತಾನೆ. ಅವ್ರ ಮಗ ಎಲ್ಲ ಕಲ್ಕೊತಾನೆ ಕಲ್ಕೊತಾನೆ. ಆದರೆ ಅವರಪ್ಪಗೆ ಒಂದು ಸಾರಿ ಒಂದು ಮಾತು ಹೇಳ್ತಾನೆ ಮಗನಿಗೆ, ಮಗನೇ ನಿನಗೆ ಎಲ್ಲ ಹೇಳ್ಕೊಟ್ಟಿದ್ದೀರಿ ಕಳ್ತನ ಮಾಡೋದ್ರಲ್ಲಿ, ಆದರೆ ಇವೆಲ್ಲಕ್ಕಿಂತ ದೊಡ್ಡದೊಂದಿದೆ ಹೇಳ್ಕೊಡೋದು, ಅದು ಹೇಳ್ಕೊಡ್ತೀನಿ, ಬಹಳ ಬಹಳ ರಹಸ್ಯ ಅದು, ರಹಸ್ಯ ವಿದ್ಯೆ ಇದು, ರಹಸ್ಯವಾಗಿರುತ್ತೆ ಇದು. ಇದ್ರಲ್ಲಿ ಮಾತ್ರ ಅಲ್ಲ, ಯಾ ಬೇಕಾದರೆ ಇಷ್ಟು ದಿನ ಏನೆಲ್ಲ ಹೇಳ್ಕೊಟ್ಟಿದ್ದೆ ಅದರಲ್ಲಿ ಯಾವುದನ್ನ ಮರ್ತೋಗ್ಬಿಡು, ತಪ್ಪು ಮಾಡು ಪರವಾಗಿಲ್ಲ, ಆದರೆ ಇವಾಗ ಹೇಳ್ಕೊಡೋದು ಮರಿಬಾರ್ದಿಲ್ಲೋ, ಒಂದು ಹೇಳ್ಕೊಡ್ತೀನಿ ಅಂತ. ಇವನಿಗೆ ಆಶ್ಚರ್ಯ ಮಗನಿಗೆ, ಅಲ್ಲ ಏನೇನೋ ಹೇಳ್ಕೊಟ್ಟಿದ್ದಾನೆ, ಇದಕ್ಕಿಂತ ಎಂತೆಂಥ ದೊಡ್ಡ ದೊಡ್ಡದಾಗೆ ಹೇಳ್ಕೊಟ್ಟಿದ್ದಾನೆ, ದೊಡ್ಡ ದೊಡ್ಡ ಕಳ್ತನ ಮಾಡೋದಂಗೆ ಹೆಂಗೆ ಹೆಂಗೆ ತಪ್ಪಿಸ್ಕೊಳ್ಳೋದು ಎಲ್ಲ ಹೇಳ್ಕೊಟ್ಟಿದ್ದಾನೆ, ಇದರಲ್ಲಿ ವಿಶೇಷವಾಗಿ ಏನು ಹೇಳ್ಕೊಡ್ತಿದ್ದಾನೆ ಅಂತ ಆಲೋಚನೆ ಬರುತ್ತೆ ಅವನಿಗೆ. ಸರಿ, ಭಾಳ ಇಂಟ್ರೆಸ್ಟು, ಹೇಳಪ್ಪ ಹೇಳಪ್ಪ ಅಂತ ಕೂತ್ಕೊಳ್ತಾನೆ ಅವರಪ್ಪ ಹತ್ರ. ಅವಾಗ ಅವರಪ್ಪ ಹೇಳ್ತಾನೆ, ನೋಡು ನೀನು ಹೆ ಬೇಗ ಒಂದು ಎಲ್ಲೋ ಪೊಲೀಸ್ ಸ್ಟೇಷನಲ್ಲೋಗಿ ಕಳ್ತನ ಮಾಡಿಬಿಡು, ಮಿಲ್ಟ್ರಿ ಆಫೀಸರಲ್ಲಿ ಹೋಗಿ ಕಳ್ತನ ಮಾಡಿಬಿಡು, ಯಾವುದೋ C B I S T ಈ ಥರ ಕ್ರೈಮ್ ಬ್ರಾಂಚ್ನಲ್ಲಿ ಇರ್ತಾರಲ್ಲ ದೊಡ್ಡ ದೊಡ್ಡ ಆಫೀಸರ್ಗಳು, ಅಲ್ಲೋಗಿ ಕಳ್ತನ ಮಾಡಿಬಿಡು, ಅವ್ರ ಮನೆಗಳಲ್ಲಿ ಕಳ್ತನ ಮಾಡು, ಅದಕ್ಕೆಲ್ಲ ಟ್ರಿಕ್ಸು ಹೇಳ್ಕೊಟ್ಟಿದ್ದಾನೆ. ಆದರೆ ಇದು ಅದಕ್ಕಿಂತ ಇಂಪಾರ್ಟೆಂಟು ಅಂತಾನೆ. ಅದೆಂಥದಪ್ಪ ಇಂಪಾರ್ಟೆಂಟು? ಅದಕ್ಕಿಂತ ಇಂಪಾರ್ಟೆಂಟು ಎಲ್ಲ ಕಡೆ ಬಚಾವಾಗಿ ಬರ್ಬೋದು, ಅಷ್ಟು ವಿದ್ಯೆಗಳು ಕಲಿಸಿದ್ದಾರೆ, ಆದರೆ ಒಂದು ಕಡೆ ಬಚಾವಾಗಿ ಬರೋದು ಬರುತ್ತೆ, ಅಲ್ಲಿ ಹುಷಾರಾಗಿರ್ಬೇಕಂತೆ. ಅದ್ಯಾವುದು ಹುಷಾರಾಗಿರೋದು? ಆವಾಗ ಅವರಪ್ಪ ಹೇಳ್ತಾಳೆ, ಇವನಿಗೆ ಆಸಕ್ತಿ ಇರುತ್ತೆ ಕೇಳೋಕ್ಕೆ, ಅದ್ಯಾವುದಪ್ಪ ಅಷ್ಟು ಹುಷಾರಾಗಿರ್ಬೇಕು ನಾನು, ಅಷ್ಟು ಜಾಗ್ರತೆ ವಹಿಸ್ಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಅನ್ಕೋತಾರೆ ಇವನು ಮಗ, ಹಂಗೆ ಅನ್ಕೋತಾರೆ ಮಗ. ಆವಾಗ ಅವರಪ್ಪ ಹೇಳ್ತಾರೆ, ನೋಡು ಮಗನೇ, ನೀನು ಎಲ್ಲೇ ಕಳ್ತನಕ್ಕೆ ಹೋಗು, ಬಚಾವಾಗಿ ಬರ್ತೀಯ, ಆದರೆ ಒಂದು ಕಡೆ ಜಾಗ್ರತೆ ವಹಿಸು ಅಂತಾನೆ. ಆವಾಗ ಹೇಳಪ್ಪ ಎಲ್ಲಿ ಅಂತ ಕೇಳ್ತಾನೆ. ಆಗ ಎಲ್ಲಿ ಗುರುಗಳು ಭಜನೆ ಮಾಡ್ತಾರೆ, ಎಲ್ಲಿ ಗುರುಗಳು ಉಪದೇಶ ಮಾಡ್ತಾರೆ, ಎಲ್ಲಿ ಗು ಗುರುಗಳು ಮನೆ ಇರುತ್ತೆ, ಪೂಜಾ ಹೋಮ ಯಜ್ಞ ಮಾಡ್ತಾರೆ ಗುರುಗಳು, ಅವ್ರ ಮನೇಲೂ ಬೇಕಾದ್ರೆ ನೀನು ಕಳ್ತನ ಮಾಡು. ಆದರೆ ಅವರು ಮಂತ್ರಗಳು ಹೇಳ್ತಾರಲ್ಲ, ಅದು ಮಾತ್ರ ಯಾವ ಕಾರಣಕ್ಕೂ ಕೇಳಿಸ್ಕೊಬೇಡ. ಏನೋ ಮಠದ ಮಠದಲ್ಲೇ ಕಳ್ತನ ಮಾಡು, ದೇವಸ್ಥಾನದಲ್ಲೇ ಕಳ್ತನ ಮಾಡು, ಆದರೆ ಗುರುಗಳು ಹೇಳ್ತಾರಲ್ಲ ಆ ಮಂತ್ರಗಳು ಮಾತ್ರ ಯಾವ ಕಾರಣಕ್ಕೂ ನೀನು ಕೇಳಿಸ್ಕೋಬಾರ್ದು ಅಂತ ಹೇಳಿರ್ತಾರೆ. ಆದರೆ ಇವನು ಹೇಳ್ತಾಳೆ, ಅದು ಕೇಳಿಸ್ಕೊಂಡ್ರೆ ಏನಾಗುತ್ತೆ ಅಂತ. ಅದೆಲ್ಲ ಕೇಳಬೇಡ, ಕೇಳಿಸ್ಕೋಕೂಡ್ದು ಅಷ್ಟೇ ಲೇಲು, ಹೇಳೋದಿಲ್ಲ ನೆನ್ಪಿಟ್ಕೋ ಅಂತ ಹೇಳಿರ್ತಾಳೆ. ಸರಿ ಅಂತ ಅವನು ಒಪ್ಕೊಳ್ತಾನೆ ಹುಡುಗ. ಆಮೇಲೆ ಎಷ್ಟೋ ಕಡೆ ಮಠಗಳಿಗೆ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಕಳ್ತನ ಮಾಡ್ತಾನೆ, ಏನೆಲ್ಲ ಮಾಡ್ತಾನೆ ಪಾಪ ಕರ್ಮಗಳು ಅವ್ರ ಮಗ. ಆದರೆ ಒಂದು ಸಾರಿ ಏನಾಗುತ್ತೆ, ಕಳ್ತನ ಮಾಡ್ಬೇಕಂತ ಹೋಗ್ತಾರೆ, ಯಾವುದೋ ಒಂದು ಮಠಕ್ಕೋ ಇಲ್ಲೊಂದಕ್ಕೋ ಎಲ್ಲ ಹೋಗ್ತಾರೆ. ಆದರೆ ಅಲ್ಲಿ ಭಜನೆ ಪೂಜೆ ಎಲ್ಲ ನಡೀತಾ ಇರುತ್ತೆ, ಕಳ್ತನ ಮಾಡೋಕ್ಕೆ ಅವಕಾಶ ಸಿಗಲ್ಲ. ಸರಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ, ಇವರೆಲ್ಲ ಕ ಇವರೆಲ್ಲ ಭಜನೆ ಎಲ್ಲ ಮಾಡಿ ಹೊರ್ಟೋಗ್ತಾರೆ, ಆಮೇಲೆ ಕಳ್ತನ ಮಾಡಲ್ಲ ಅಂತ ಪ್ಲ್ಯಾನ್ ಮಾಡ್ತಾರೆ. ಇಷ್ಟೂ ದಿನ ಎಲ್ಲೆಲ್ಲೋ ಕಳ್ತನ ಮಾಡಿದ್ದಾರೆ, ಯಾವುದೇ ಮಂತ್ರನ ಅವ್ನು ಕೇಳಿಸ್ಕೊಂಡಿಲ್ಲ. ಯಾಕಂದ್ರೆ ಅವರಪ್ಪ ಹೇಳ್ತಾರೆ, ಕಿವಿಲೆಲ್ಲ ಬಟ್ಟೆಲ್ಲ ಇಟ್ಕೊಬಿಡ್ಬೇಕಾದ್ರೆ ಅವಾಗಲೇನು ಕೇಳಿಸ್ಕೊಬೇಡ ಅಂತ ಹೇಳಿರ್ತಾರೆ. ಆದರೆ ಫಾಲೋ ಮಾಡಿರ್ತಾರೆ. ಆದರೆ ಅವತ್ತೇನಾಗುತ್ತೆ, ಇವ್ನ ಕಿವಿರಲ್ಲಿ ಬಟ್ಟೆ ಇಟ್ಕೊಳ್ಳೋದು ಮರ್ತೋಗಿರ್ತಾರೆ, ಕೇಳಿಸ್ಕೊಬಾರ್ದು ಅಂತ. ಆದರೆ ಮರ್ತೋಗ್ಬಿಟ್ಟಿರ್ತಾರೆ, ಕೂತ್ಕೊಬಿಟ್ಟಿರ್ತಾರೆ ಅಲ್ಲಿ ಎಲ್ಲೋ ಒಂದು ಕಡೆ ಅವಿತು ಕೂತ್ಕೊಂಡಿರ್ತಾರೆ, ಅವರೆಲ್ಲ ಹೊರಟೋಗ್ಲಿ ಅವೆಲ್ಲ ಕಳ್ತನ ಮಾಡೋಣ ಅಂತ. ಆದರೆ ಅವರು ಮಂತ್ರ ಹೇಳೋದು ಅದೇ ಇದೆಲ್ಲ ಕೇಳಿಸ್ಕೊಬಿಡ್ತಾರೆ, ಹಂಗೆ ನಿದ್ರೆ ಬಂದ್ಬಿಡುತ್ತೆ. ಅವ್ರು ಹೇಳೋದೆಲ್ಲ ಕೇಳಿಸ್ಕೊಬಿಡ್ತಾರೆ, ನಿದ್ರೆ ಹಾಗೆ ಮಾಡ್ಕೊಂಡು ನಿದ್ರೆ ಹಾಗೆ ಮಾಡ್ತು ತೂಗುಡ್ಸ್ಕೊಂಡು ತೂಗುಡ್ಸ್ಕೊಂಡು. ಆಮೇಲೆ ಎಚ್ಚರಿಕೆ ಆಗುತ್ತೆ ಒಂದು ಟೈಮಲ್ಲಿ, ನೋಡ್ತಾರೆ ಯಾರೂ ಇರಲ್ಲ. ಆಮೇಲೆ ಕಳ್ತನ ಮ ಕಳ್ತನ ಮಾಡ್ಬೇಕಂತ ಹೋಗ್ತಾ ಇವಾಗ ಎಲ್ಲ ದೋಚ್ಕೊಂಡು ಹೋಗ್ಬೇಕು ಅವನು. ಅಲ್ಲಿ ಏನೇನೋ ವಿಗ್ರಹಗಳು ಬಂಗಾರದ್ದು ಎಲ್ಲ ಇರುತ್ತೆ, ಒಡವೆಗಳೆಲ್ಲ ಎತ್ಕೊಂಡು ಹೋಗಬೇಕು. ಆಶ್ರಮನೋ ಮಠನೋ ಒಂದು ಇರುತ್ತೆ ಅದು. ಆದರೆ ಇವನಿಗೆ ಯಾಕೋ ಅಲ್ಲಿ ಹೋದಾಗ ಮನಸ್ಸು ಬರೋದಿಲ್ಲ ಕಳ್ತನ ಮಾಡೋಕ್ಕೆ, ಅವನಿಗೆ ಮನಸ್ಸು ಬರೋದಿಲ್ಲ. ಆಮೇಲೆ ಯಾಕಾದರೂ ಅವನು ಸ್ವಲ್ಪ ದೋಚಿ ಎತ್ಕೊಂಡು ಹೋಗ್ತಾನೆ. ಸ್ವಲ್ಪ ದಾರಿ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ತಾನೆ. ತಿರ್ಗಾ ಅವನಿಗೇನೋ ಅನಿಸುತ್ತೆ, ಇದು ನಾನು ಮಾಡ್ತಾಯಿರೋದು ಯಾಕೋ ಸರಿ ಇಲ್ಲ ಅಂತ ಅನಿಸುತ್ತೆ ಅವನಿಗೆ. ಈ ಥರ ಅನುಭವ ಯಾವತ್ತೂ ಅವನಿಗಾಗಿಲ್ಲ. ಆಮೇಲೆ ಮನೆಗೆ ಹೋಗ್ತಾನೆ, ತಂದೆಗೂ ಕೊಟ್ಬಿಡ್ತಾನೆ ಅದು ತೋರು, ತಂದೆಗೆ ಯಾವಾಗ ಕೊಡ್ತಿರ್ತಾನೆ, ತಂದೆನೂ ತಗೊಳ್ತಾರೆ, ಪರವಾಗಿಲ್ಲ ಅವಾಗಲೇ ಬೇಷ್ ಮಗಲೇ ಅಂತ. ಆದರೆ ಇವನು ಅವ್ರ ಅಪ್ಪ ಹತ್ರ ಹೇಳಲ್ಲ. ಆಮೇಲೆ ಸ್ವಲ್ಪ ದಿನಕ್ಕೆಲ್ಗಾಗುತ್ತೆ ಇವನಿಗೆ ಜ್ಞಾನೋದಯ ಆಗುತ್ತೆ, ನಾನು ಕಳ್ತನ ಮಾಡಬಾರ್ದು, ಇವೆಲ್ಲ ಮಾಡಬಾರ್ದು, ಇವೆಲ್ಲ ಮಾಡಬಾರ್ದು ಅಂತ ಹಂಗೆ ಅನ್ಕೊತಾ ಇರ್ತಾರೆ. ಆದರೆ ಅವಳು ನೋಡಿ ಆ ಥರ ಇರಬೇಕಾದ್ರೆ ಆ ವ್ಯಕ್ತಿ ಒಂದು ಸಾರಿ ಹೇಳ್ತಾರೆ, ಎಲ್ಲೋ ಒಂದು ಕಡೆ ಕಳ್ತನ ಮಾಡ್ತಿರ್ತಾರೆ ಕಳ್ತನ ಮಾಡ್ತಿರ್ತಾರೆ. ಅಂಥ ಟೈಮಲ್ಲಿ ಕೆಲವರು ಇರ್ತಾರಲ್ಲ, ಅವ್ರನ್ನ ಅಟ್ಸ್ಕೊ ಅಟ್ಸ್ಕೊಂಡು ಬರ್ತಾರೆ, ಎಲ್ಲ ನೋಡಿಬಿಡ್ತಾರೆ, ಅಟ್ಸ್ಕೊಂಡು ಬರ್ತಾರೆ, ಎಸ್ಕೇಪ್ ಆಗ್ತಾರೆ. ಆವಾಗ ಅವನು ಕೇಳ್ಕೊತಾನೆ, ದೇವ್ರ ನೆನಪು ಬರ್ತದೆ ಅವನಿಗೆ. ಯಾಕಂದರೆ ಅವ್ನಿಗೆ ಯಾಕೆ ನೆನಪು ಬರ್ತದೋ ಗೊತ್ತಿಲ್ಲ, ಅವ್ನಿಗೆ ಯಾರೂ ಹೇಳ್ಕೊಟ್ಟಿಲ್ಲ. ಆದರೆ ಅವತ್ತು ಭಜನೆ ಮಾಡೋಕೆ ಕೂತಿದ್ನಲ್ಲ, ಅಲ್ಲೆಲ್ಲ ಉಪನ್ಯಾಸ ಕೊಡೋವಾಗ ಅದು ಕೇಳಿಸ್ಕೊಬಿಟ್ಟಿರ್ತಾರಲ್ಲ. ಇವಾಗ ಅದೇ ಅವನು ಶಿವನ ಶಿವನೋ ಹರಿನೋ ಏನೋ ಒಂದು ಅಯ್ಯಪ್ಪ ಸ್ವಾಮಿನ ರಾಘವೇಂದ್ರ ಸ್ವಾಮಿನೋ ಅಂತ ತಿಳ್ಕೊತಾರೆ. ಆಮೇಲೆ ಅಲ್ಲಿ ಅಲ್ಲಿ ತಪ್ಪಿಸ್ಕೊಳ್ತಾರೆ, ಅವ್ರು ಯಾರ ಕೈಗೂ ಸಿಗಲ್ಲ. ಅವಾಗ ಅವನಿಗೆ ಭಯಭೀತ ಆಗಿರ್ತದೆ, ನಾನು ಸಿಕ್ಕಾಕೊಂಡ್ಬಿಡ್ತೀನಲ್ಲೋ, ಇವ್ರು ಹೊಡೆದಾಕ್ತಾರಲ್ಲೋ ಅನ್ನೋ ಭಯ ಉಟ್ಕೊಂಡಿರ್ತದೆ. ನಾನು ತಪ್ಪಿಸ್ಕೊಂಡ್ರೆ ಸಾಕಪ್ಪ ದೇವರೇ ಅನ್ನೋ ಥರ ಕೇಳ್ಕೊಳ್ಳಿಲ್ಲ. ಆವತ್ತು ಅವನಿಗೆ ಸಿಗೋದಿಲ್ಲ. ಆಮೇಲೆ ಅನಿಸುತ್ತೆ ಅವನಿಗೆ, ಆಮೇಲೆ ಅನಿಸುತ್ತೆ ತಪ್ಪಿಸ್ಕೊಳ್ತಾರೆ. ಅವಳಿಗೆ ಅವಳಿಗೆ ಅವಾಗಿಂದ ಯಾಕೋ ಈ ಕಡೆ ಈ ಕಡೆ ಜ್ಞಾನ ಬರುತ್ತೆ, ಬದಲಾವಣೆ ಆಗ್ತಾರೆ, ಕಳ್ತನ ಮಾಡಬಾರ್ದು ಅನಿಸುತ್ತೆ. ಆದರೆ ಅವ್ರ ಅಪ್ಪನಿಗೆ ಡೌಟ್ ಬರುತ್ತೆ ಇವ್ರ ಮೇಲೆ, ಯಾಕೆ ಇವನು ಹೇಳಿದ ಮಾತು ಕೇಳ್ತಲ್ಲ, ಈ ನಡುವೆ ಸರಿಯಾಗಿ ಕಳ್ತನ ಮಾಡ್ತಾ ಇಲ್ಲ, ತರ್ತಾ ಇಲ್ಲ ಅಂತ. ಅವರಪ್ಪ ಕೇಳ್ತಾನೆ ಮಗಳಿಗೆ, ಏ ಯಾಕೋ ತರಲ್ಲ ಹಾಗೆ ಹೀಗೆಲ್ಲ ಅವರಪ್ಪ ಬೈಯೋದು ಹಿಂಸೆ ಕೊಡೋದು ಮಾಡ್ತಿರ್ತಾರೆ. ಗೊತ್ತಾಯ್ತಲ್ಲ. ಅವಾಗ ಅವಳು ಅವಾಗ ಅವಳು ಹೇಳ್ತಾಳೆ, ಇಲ್ಲಪ್ಪ ನಾನು ಇಲ್ಲಿ ಮೇಲೆ ಕಳ್ತನ ಮಾಡಲ್ಲ, ಕಳ್ತನಕ್ಕೆ ಹೋಗಲ್ಲ ಅಂತಾಳೆ. ಆದರೆ ಅವರಪ್ಪ ಗಲಾಟೆ ಮಾಡ್ತಾಳೆ ಇವಳ ಮೇಲೆ, ಇವಳಲ್ಲೇ ಇವಳಲ್ಲೇ ಹೊಡಿದ ಹೊಡೆಯಕ್ಕೆ ಹೋಗ್ತಾಳೆ, ಇವಳು ಹಾಗೆ ಏನೆಲ್ಲೋ ನಡೀತೆ, ಇಬ್ಬರು ತಂದೆ ಮಕ್ಕಳ ಮಧ್ಯೆ ಫೈಟಿಂಗ್ ನಡೀತದೆ. ಆದರೆ ಇವಳು ಹೇಳಿ ಹೇಳಿ ನೋಡ್ತಾರೆ, ಹೇಳಿ ಹೇಳಿ ನೋಡ್ತಾರೆ, ಕೇಳಲ್ಲ. ಆಮೇಲೆ ಒಂದು ದಿವಸ ಇಲ್ಲಿ ಮನೆ ಬಿಟ್ಟೆ ಹೋಗ್ಬಿಡ್ತಾರೆ. ಮನೆ ಬಿಟ್ಟು ಹೋಗ್ಬಿಟ್ಟು ಯಾವುದೋ ಒಂದು ಮಠ ಸೇರ್ಕೊಂಡ್ಬಿಡ್ತಾರೆ ಗುರುಗಳ ಹತ್ರ. ಈ ರೀತಿ ಆಗುತ್ತೆ. ನಾನು ಯಾಕೆ ಕಥೆ ಹೇಳಿದಂದರೆ, ಒಂದು ಮಂತ್ರನ ಕೇಳಿಸ್ಕೊಂಡ್ರೆ ಅಷ್ಟು ಶಕ್ತಿ ಇರುತ್ತೆ ಅದಕ್ಕೆ. ಒಬ್ಬ ಕಳ್ಳನನ್ನೇ ಬದಲಾಯಿಸುತ್ತೆ, ಕಳ್ಳನೆಲ್ಲ ಗುಣಗಳಲ್ಲೇ ಬದಲಾಯಿಸುತ್ತೆ ಆ ಮಂತ್ರಶಕ್ತಿ. ಅಂದಮೇಲೆ ನಿಮಗೆ ಯಾರೋ ಹಿಂಸೆ ಕೊಡ್ತಾರೆ ಅಯೋಗ್ಯರ ಅಂದಮೇಲೆ ಅವ್ರ ಮನಸ್ಸು ಬದಲಾವಣೆ ಆಗಲ್ವಾ? ನಿಮ್ಗೆ ಯಾರೋ ಸಾಲ ಕೊಟ್ಟು ಅವ್ರು ಹಿಂಸೆ ಕೊಡ್ತಾರೆ, ಸಾಲ ಕೊಟ್ಟು ಅವ್ರು ಹಿಂಸೆ ಕೊಡ್ತಾರೆ ಅಂದಮೇಲೆ ಅವ್ರ ಮನಸ್ಸು ಬದಲಾ ಬದಲಾವಣೆ ಆಗಲ್ವಾ? ಅಥವಾ ನಿಮ್ಮ ಹತ್ರ ಯಾರೋ ಸಾಲ ತಗೊಂಡಿದ್ದಾರೆ, ನಿಮ್ಗೆ ವಾಪಸ್ ಕೊಟ್ಟಿಲ್ಲ, ನಿಮ್ಮ ಹತ್ರ ಸಾಲ ತಗೊಂಡಿದ್ದಾರೆ, ನಿಮಗೆ ವಾಪಸ್ ಕೊಡ್ತಾ ಇಲ್ಲ, ಎಷ್ಟು ಕೇಳಿದ್ರು ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅಂದರೆ ನೀವು ಯಾರಿಗೋ ಸಾಲ ಕೊಟ್ಟಿರ್ತೀರ, ಅವರು ಸಾಲ ತಗೊಂಡು ವಾಪಸ್ ಕೊಡ್ತಾ ಇಲ್ಲ, ನಿಮಗೆ ನಿಮ್ಮ ಮೇಲೇ ದೌರ್ಜನ್ಯ ಮಾಡ್ತಾರೆ. ಅಂಥವ್ರ ಮನಸ್ಸು ಕೂಡ ಬದಲಾವಣೆ ಆಗುತ್ತೆ. ಅದಕ್ಕೆ ನಿಮ್ಮಲ್ಲಿ ಕೇಳಿಸ್ಕೊಳ್ಳೋ ಬುದ್ಧಿ ದೈವದ ಕಡೆ, ಗುರು ಕಡೆ ನಿಮ್ಮಲ್ಲಿ ಮಂತ್ರಶಕ್ತಿ ಇರಬೇಕು. ಪುಣ್ಯಶಕ್ತಿ ಬೆಳೆದ್ರೆ ಏನು ಬೇಕಾದ್ರೂ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಒಂದು ಘಟನೆ. ಅದಕ್ಕೆ ಮಂತ್ರಗಳ ಬಗ್ಗೆ ಗೌರವ ಇರಲಿ. ಅದರಲ್ಲೂ ಸಂಸ್ಕೃತ ಭಾಷೆ ದೇವ ಭಾಷೆ, ಆ ಮಂತ್ರಗಳ ಬಗ್ಗೆ ಗೌರವ ಇರಲಿ ಇವರೇ. ಆದಷ್ಟು ಜಪ ತಪ ಧ್ಯಾನ ನೀವು ಒಂದು ವೇಳೆ ಮಾಡೋಕ್ಕಾಗಿಲ್ಲ ಅಂದರೂ ಬೇರೆಯವ್ರು ಮಾಡ್ತಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ. ಬೇರೆ ದೈವ ಭಕ್ತರಿಗೆ, ಗುರು ಭಕ್ತರಿಗೆ ಅವಕಾಶ ಮಾಡಿಕೊಡಿ, ಅವ್ರಿಗೆ ಹಿಂಸೆ ಕೊಡಬೇಡಿ. ನೀವೇನಾದ್ರೂ ಹಿಂಸೆ ಕೊಟ್ಟರೆ ಸರ್ವನಾಶ ಆಗ್ತೀರಾ.
ಬೇರೆಯವ್ರಿಗೆ ಹೇಳ್ತಾ ಇದ್ದಿಲ್ಲ, ನಿಮಗಲ್ಲ ನಿಮಗಲ್ಲ ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ, ಗೊತ್ತಾಯ್ತಲ್ಲ? ನಿಮಗೆ ಎಲ್ಲಾದರೂ ಯಾರಾದರೂ ಹಿಂಸೆ ಕೊಟ್ಟರೆ, ನಿಮಗೆ ಯಾರಾದರೂ ಹಿಂಸೆ ಕೊಟ್ಟರೆ, ನೀವು ಒಳ್ಳೆಯವರಾಗಿದ್ದರೆ, ದೈವಭಕ್ತರಾಗಿದ್ದರೆ ಅವ್ರು ನಾಶ ಆಗ್ತಾರೆ, ನೆನಪಿಟ್ಕೊಳ್ಳಿ. ಹಾಗೆ ನಿಮ್ಮ ಶತ್ರುಗಳು ನಾಶ ಆಗ್ತಾರೆ. ಬರೀ ಕೇಳಿಸ್ಕೊಂಡ್ರೆ ಸಾಕು ಮಂತ್ರ, ಓಕೆನಾ? ಅಷ್ಟಕ್ಕೆ ಅಷ್ಟು ಪುಣ್ಯ ಬರ್ತದ್ರೆ, ಇಲ್ಲ ಜಪ ತಪ ಧ್ಯಾನ ದೀಕ್ಷೆ ತಗೊಂಡ್ರೆ ಅಲ್ಲಿ ಎಷ್ಟು ಬರುತ್ತಲ್ವ, ಯೋಚನೆ ಮಾಡಿ. ಯಾರ್ಯಾರೋ ಕೆಟ್ಟ ಕೆಟ್ಟದಾಗ ಕಾಮೆಂಟ್ಗಳು ಮಾಡ್ತಾರೆ, ಯಾರ್ಯಾರೋ ಯಾರ್ಯಾರಿಗೋ ಹಿಂಸೆ ಕೊಡ್ತಾರೆ, ಎಲ್ಲೆಲ್ಲ ಚುಡಾಯಿಸ್ತಾರೆ, ದೌರ್ಜನ್ಯ ಮಾಡ್ತಾರೆ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾರೆ, ಅವರೆಲ್ಲ ನಾಶ ಆಗ್ತಾರೆ. ನಿಮಗೆ ಮಂತ್ರಗಳು ರಕ್ಷಣೆ ಮಾಡುತ್ತೆ, ನೆನಪಿಟ್ಕೊಳ್ಳಿ, ಓಕೆನಾ? ಇದೆಲ್ಲ ಕಲಿಬೇಕು ನೀವು ಗುರುಗಳ ಹತ್ರ, ಓಕೆ? ಇವರೇ ಈ ಕಾರ್ಯಕ್ರಮ ಎಲ್ಲ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಹಾಕಿ. ಇಷ್ಟೊತ್ತು ಕೂತಿದ್ದೀರಾ, ಇಷ್ಟ ಆಗಿದೆ ಅಲ್ಲಿ ಕೂತಿರೋ ಒಂದು ಲೈಕ್ ಹಾಕಿ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವೆರಿ ವೆರಿ ಗ್ರೇಟು, ಆಗಿದ್ದರೂ ಗ್ರೇಟು. ದಯವಿಟ್ಟು ಒಂದು ಲೈಕ್ ಹಾಕಿ. ಎಲ್ಲಾದರೂ ಸಲಹೆ ಕೇಳಬೇಕಾದ್ರೆ ಅಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಕೇಳಿ ಕೊಡ್ತೀನಿ, ಕಾಲ್ ಮಾಡಿ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ನಿಮಗೆ ಒಳ್ಳೆಯದಾಗಲಿ. ನಿಮ್ಮಲ್ಲಿ ಯಾರು ಇಷ್ಟಪಡ್ತಾರೆ ಅವ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಒಳ್ಳೆಯದಾಗಲಿ ಇವರೇ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.